ಕುಂಭರಾಶಿ ಎರಡು ಸಾವಿರದ ಇಪ್ಪತ್ತೈದರ ಯುಗಾದಿ ಭವಿಷ್ಯ. ಎರಡು ಸಾವಿರದ ಇಪ್ಪತ್ತೈದು ಯುಗಾದಿ ಹೊಸ ಆರಂಭಕ್ಕೆ ವೇದಿಕೆ ಒದಗಿಸ್ತಕ್ಕಂತಹ ಒಂದು ಸಮಯ. ಕುಂಭರಾಶಿಯವರಿಗೆ ಈ ವರ್ಷ ಸವಾಲುಗಳು ಹಾಗೂ ಅವಕಾಶಗಳು ಎರಡೂ ಕೂಡ ಇರಲಿವೆ. ಈ ವರ್ಷದ ಒಂದು ಭವಿಷ್ಯವನ್ನು ನಾವು ತಿಳ್ಕೊಳ್ಳೋಣ. ನಿಮಗೆ ಈ ವರ್ಷ ವೈಯಕ್ತಿಕ ಜೀವನದಲ್ಲಿ ಹೆಚ್ಚಿನ ಜಾಗರೂಕತೆ ತುಂಬ ಇಂಪಾರ್ಟೆಂಟ್. ಹೊಸ ಸಂಬಂಧಗಳು ಸ್ಥಾಪನೆ ಆಗಬಹುದು, ಆದರೆ ನಿಮ್ಮ ಒಂದು ಹಳೆಯ ಒಂದು ಸಂಬಂಧಗಳಲ್ಲಿ ಕೆಲವೊಂದು ಕಷ್ಟದ ಸಮಯಗಳೂ ಕೂಡ ಬರಬಹುದು. ಕುಟುಂಬದವರೊಡನೆ ಸಮನ್ವಯ ಬೆಳೆಸಲಿಕ್ಕೆ ನೀವು ತುಂಬ ಪ್ರಯತ್ನಿಸಬೇಕು. ವಯಸ್ಕರು, ವಿಶೇಷವಾಗಿ ಹಿರಿಯರು ನಿಮ್ಮ ಜೀವನದಲ್ಲಿ ಮುಖ್ಯವಾದಂತಹ ಪಾತ್ರ ವಹಿಸಲಿದ್ದಾರೆ. ಮದುವೆ ಹಾಗೂ ಪ್ರೇಮ ಸಂಬಂಧ ಯಾವ ಥರ ಇರ್ತದೆ ಕುಂಭರಾಶಿಯವರದು ಅಂತ ನೋಡೋದಾದರೆ, ಯಾರಾದರೂ ಒಂಟಿಯಾಗಿದ್ದರೆ ಈ ವರ್ಷ ನಿಮ್ಮ ಸಂಬಂಧಕ್ಕೆ ಮುಂದಾಗ್ತಕ್ಕಂತಹ ಅವಕಾಶ ದೊರೆಯುತ್ತದೆ. ದಾಂಪತ್ಯ ಜೀವನದಲ್ಲಿ ನಿಮಗೆ ತುಂಬ ಸಮನ್ವಯ ಬೆಳೆಸ್ತಕ್ಕಂಥದ್ದು ಅಗತ್ಯ. ಸ್ನೇಹ ಸಂಬಂಧ ಹಳೆ ಹೇಗಿದೆ ಅಂತಂದರೆ, ಹಳೆಯ ಸ್ನೇಹಿತರಿಂದ ನಿರೀಕ್ಷಿತ ಸಹಾಯ ನಿಮಗೆ ದೊರಕ್ತದೆ ಹಾಗೂ ಹೊಸ ಸ್ನೇಹಿತರು ನಿಮ್ಮ ಜೀವನದಲ್ಲಿ ಹೊಸ ಅರ್ಥವನ್ನು ತರ್ತಕ್ಕಂತಹ ಸಾಧ್ಯತೆ ಇದೆ. ಆರೋಗ್ಯದ ವಿಚಾರ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ನಿಮ್ಮ ಕುಂಭರಾಶಿಯವರಿಗೆ ತುಂಬಾ ಕಾಳಜಿ ವಹಿಸ್ಕೊಳ್ತಕ್ಕಂಥದ್ದು ಅಗತ್ಯವಾಗಿದೆ. ಯಾಕಪ್ಪ ಅಂತಂದರೆ, ನಿರ್ದಿಷ್ಟವಾಗಿ ನಿಮಗೆ ಹೇಳಬೇಕಂದ್ರೆ ತಲೆನೋವು ಬರ್ತಾ ಇರ್ತದೆ, ನಿಮಗೆ ಮೆಂಟಲ್ ಪ್ರೆಷರ್ ಆಗ್ತಿರ್ತದೆ ಮತ್ತು ಹೊಟ್ಟೆಯ ಸಮಸ್ಯೆಗಳು ಕೂಡ ಕಾಣಿಸ್ಕೋಬಹುದು. ಕೆಲಸದ ಒತ್ತಡ ಹಾಗೂ ವೈಯಕ್ತಿಕ ಜೀವನದ ಒಂದು ಗೊಂದಲಗಳಿಂದ ನಿಮಗೆ ಈ ರೀತಿ ಆಗ್ತಿರ್ತದೆ. ಇದಕ್ಕಾಗಿ ನೀವು ಯೋಗ, ಧ್ಯಾನ, ಮೆಡಿಟೇಷನ್ ಹಾಗೂ ಪ್ರಾಕೃತಿಕ ಜೀವನ ಶೈಲಿಯನ್ನು ಅನುಸರಿಸಿದರೆ ಉತ್ತಮ. ಮತ್ತು ಇಮ್ಯುನಿಟಿ ಕೂಡ ಕಡಿಮೆ ಆಗಿರ್ತಕ್ಕಂಥದ್ರಿಂದ ನಿಮಗೆ ಈ ವರ್ಷದ ಒಂದು ಚಳಿಗಾಲದಲ್ಲಿ ಜ್ವರ ಹಾಗೂ ಅಲರ್ಜಿಯಂತಹ ಒಂದು ಸಮಸ್ಯೆಗಳು ಎದುರಾಗಬಹುದು. ಪ್ರತಿದಿನ ನೀವು ಸಮತೋಲನ ಆಹಾರ ಹಾಗೂ ವ್ಯಾಯಾಮದಿಂದ ಅದನ್ನು ಸುಧಾರಿಸ್ಕೋಬಹುದು. ಉದ್ಯೋಗದ ಒಂದು ಜೀವನ ನಿಮಗೆ ಮಿಶ್ರ ಫಲಿತಾಂಶಗಳ ಒಂದು ನಿರೀಕ್ಷೆಯನ್ನು ತಂದುಕೊಡ್ತದೆ. ಕೆಲಸದ ಒಂದು ಸ್ಥಳದಲ್ಲಿ ರಾಜಕೀಯ ಹಾಗೂ ಗೊಂದಲಗಳಿಂದ ದೂರವಿರ್ತಕ್ಕಂಥದ್ದು ಉತ್ತಮ. ಅಧಿಕಾರಿ ವರ್ಗದವರೊಂದಿಗೆ ಸಮನ್ವಯ ಸಾಧಿಸ್ತಕ್ಕಂಥದ್ದು ತುಂಬಾ ಇಂಪಾರ್ಟೆಂಟ್. ವ್ಯಾಪಾರ ಹೂಡಿಕೆ ಮಾಡ್ತಕ್ಕಂಥದ್ದಕ್ಕಿಂತ ಮೊದಲು ನೀವು ಅದರ ಬಗ್ಗೆ ತಿಳ್ಕೋಬೇಕು. ಜನವರಿಯಿಂದ ಜೂನ್ ತನಕ ಹಣಕಾಸು ಸ್ಥಿತಿ ಸ್ವಲ್ಪ ಗೊಂದಲಕಾರಿ ಆಗಬಹುದು, ಆದರೆ ಜುಲೈ ನಂತರ ಚೆನ್ನಾಗಾಗ್ತದೆ. ಉದ್ಯಮ ಹೊಸ ವ್ಯಾಪಾರ ಆರಂಭಿಸ್ತಕ್ಕಂಥವ್ರಿಗೆ ಸರಿಯಾದ ಒಂದು ಸಮಯದ ಒಂದು ನಿರ್ಧಾರ ತೆಗೆದುಕೊಳ್ತಕ್ಕಂಥದ್ದು ಬಹಳಷ್ಟು ಅಗತ್ಯವಾಗಿದೆ. ಬಹುಪಾಲು ಲಾಭದ ನಿರೀಕ್ಷೆ ಇದೆ, ಆದರೆ ಕಡಿಮೆ ಬಂಡವಾಳವನ್ನು ಹೂಡಿಕೆ ಮಾಡಿರಿ. ನೀವು ಈ ವರ್ಷ ನಿಮಗೇನಾದರೂ ಅದು ಇನ್ನೂ ಹೆಚ್ಚಿಗೆ ಯಶಸ್ಸು ಪಡಿಬೇಕಪ್ಪ, ಮತ್ತು ಲೈಫ್ನಲ್ಲಿ ಏನಾದರೂ ಹಡಲ್ಸ್ ಇದ್ದರೆ, ಅಂದರೆ ಪ್ರಾಬ್ಲಮ್ಸ್ ಇದ್ದರೆ ಅವು ದೂರ ಆಗಬೇಕಪ್ಪ ಅಂತಂದರೆ ಏನು ಪರಿಹಾರ ಕೊಡ್ತೀರಾ ಅಂತ ಕೇಳಿದರೆ ನಾನು ಕೆಲವೊಂದು ಪರಿಹಾರನ ಕೊಡ್ತೀನಿ. ಬಹಳಷ್ಟು ಸುಲಭವಾದಂತಹ ಪರಿಹಾರ. ನೀವು ಶನಿ ದೇವರಿಗೆ ಆರಾಧನೆ ಮಾಡ್ಕೋಬೇಕು. ಶನಿವಾರದಂತೂ ಶನಿ ದೇವರಿಗೆ ಎಣ್ಣೆಯ ಅಭಿಷೇಕ ಮಾಡ್ತಕ್ಕಂಥದ್ರಿಂದ ನಿಮ್ಮ ಜೀವನ ಇನ್ನೂ ಉತ್ತಮವಾಗ್ತದೆ. ಮತ್ತು ಗುರುವಾರದಂದು ಗುರುದೇವರಿಗೆ, ಅಂದರೆ ದತ್ತಾತ್ರೇಯ ಸ್ವಾಮಿ ಇರ್ಬೋದು ಅಥವಾ ಯಾವುದಾದ್ರೂ ಗುರುಗಳು ಇರ್ಬೋದು, ಅವ್ರಿಗೆ ಗುರು ಮಂಟಪ ದೇವರಿಗೆ ನೀವು ಬಾಳೆಹಣ್ಣನ್ನು ನೀಡ್ತಕ್ಕಂಥದ್ದು ವಿದ್ಯಾರ್ಥಿಗಳಾಗಿರ್ತಕ್ಕಂತಹ ಕುಂಭರಾಶಿಯವರಿಗೆ ತುಂಬಾ ಅದು ಸಹಾಯ ಆಗ್ತದೆ. ವಿದ್ಯೆಯಲ್ಲಿ ಒಳ್ಳೆ ಒಳ್ಳೆ ಮಾರ್ಕ್ಸ್ ಬರ್ತವೆ ಮತ್ತು ಕಾಂಪಿಟೇಟಿವ್ ಎಕ್ಸಾಮ್ಸ್ ಪ್ರಿಪೇರ್ ಮಾಡ್ತಕ್ಕಂತಹ ಕುಂಭರಾಶಿಯವರಿಗೆ ಸಕ್ಸಸ್ ಸಿಗ್ತದೆ. ಹಾಗೆ ಕುಟುಂಬದಲ್ಲಿ ಹಿರಿಯರ ಒಂದು ಸಲಹೆ ಕೇಳೋದ್ರಿಂದ ಅವರ ಜೀವನ ಉತ್ತಮವಾಗ್ತದೆ. ಪ್ರತಿದಿನ ಆರೋಗ್ಯಕ್ಕಾಗಿ ಯೋಗ, ಪ್ರಾಣಾಯಾಮ ಮತ್ತು ಸಮತೋಲಿತ ಆಹಾರ ಸೇವಿಸಬೇಕು. ಜನವರಿಯಿಂದ ಮಾರ್ಚ್ವರೆಗೂ ನೀವು ಹೊಸ ಒಂದು ಹೂಡಿಕೆನ ಮಾಡಬಹುದು. ಮತ್ತು ಏಪ್ರಿಲ್ ಮತ್ತು ಜೂನ್ ತಿಂಗಳಲ್ಲಿ ನಿಮಗೆ ಸ ವೃತ್ತಿಯಲ್ಲಿ ಒಂದು ಸ್ವಲ್ಪ ಸವಾಲುಗಳು ಎದುರಾಗ್ಬೋದು, ಖರ್ಚು ಹೆಚ್ಚಾಗ್ಬೋದು, ಸ್ವಲ್ಪ ನೋಡ್ಕೊಳ್ಳಿ. ಜುಲೈ ಮತ್ತು ಸೆಪ್ಟೆಂಬರ್ ತಿಂಗಳಲ್ಲಿ ಉತ್ತಮವಾಗಿರ್ತಕ್ಕಂತಹ ಸಮಯ, ಹೊಸ ಅವಕಾಶ ಹಾಗೂ ಹಣಕಾಸು ಸುಧಾರಣೆ ಕಂಡುಬರ್ತದೆ. ಅಕ್ಟೋಬರ್ ಹಾಗೂ ಡಿಸೆಂಬರ್ ತಿಂಗಳಲ್ಲಿ ಕುಟುಂಬದಲ್ಲಿ ತುಂಬ ಸಮಾಧಾನ ಇರ್ತದೆ ಮತ್ತು ಹೊಸ ಯಾತ್ರೆ ಈ ಥರ ನೀವು ಕೈಗೊಳ್ಬೋದು. ಇದಾಗಿತ್ತು ಎರಡು ಸಾವಿರದ ಇಪ್ಪತ್ತೈದರ ಯುಗಾದಿ ಭವಿಷ್ಯ. ನಿಮಗೆಲ್ಲ ಯುಗಾದಿ ಹೊಸ ಬೆಳಕನ್ನು ತರಲಿ. ತಾಳ್ಮೆ, ಪರಿಶ್ರಮ ಹಾಗೂ ಧೈರ್ಯದಿಂದ ಈ ವರ್ಷವನ್ನು ನೀವು ಯಶಸ್ವಿಯಾಗಿ ನಿಭಾಯಿಸ್ರಿ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಇಲ್ಲಿಗೆ ನಾನು ಮುಗಿಸ್ತಾ ಇದ್ದೀನಿ. ಮುಂದಿನ ಸಂಚಿಕೆಗಳಿಗಾಗಿ ಹೀಗೆ ಹಲವು ಸಂಚಿಕೆಗಳನ್ನು ನಿಮ್ಮೊಟ್ಟಿಗೆ ಹಂಚ್ಕೊಳ್ಳೋಕ್ಕೆ ನಾನು ಬರ್ತಾ ಇದ್ದೀನಿ. ಹೀಗಾಗಿ ಈ ಚಾನಲ್ ನಿಮಗೆ ಇಷ್ಟ ಆದರೆ ಈ